ಕಾಳಿ ನದಿಯಿಂದ ಹಳಿಯಾಳ ತಾಲೂಕಿನ ಕೆರೆಗಳನ್ನು ತುಂಬಿಸುವ ಯೋಜನೆ ನೆನೆಗುದಿಗೆ ಬಿದ್ದಿದ್ದು, ಕೂಡಲೇ ಸರ್ಕಾರವು ಈ ಬಗ್ಗೆ ಎಚ್ಚೆತ್ತುಕೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಜಿಲ್ಲಾ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಕುಮಾರ್ ಬೋಬಾಟಿ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 2018ರಲ್ಲಿ ಕಾಳಿ ನದಿಯಿಂದ ಹಳಿಯಾಳದ ಕೆರೆ ತುಂಬಿಸುವ ಯೋಜನೆಯ ಕಾಮಗಾರಿ ಆರಂಭವಾಗಿತ್ತು. 2025ರವರೆಗೆ ಪೂರ್ಣಗೊಳ್ಳಬೇಕಿದ್ದ ಕಾಮಗಾರಿಯು ಈವರೆಗೆ ಮುಗಿದಿಲ್ಲ. ಇದರಿಂದ ಹಳಿಯಾಳ ಭಾಗದ ರೈತರಿಗೆ ಸಾಕಷ್ಟು ಸಮಸ್ಯೆಯಾಗುತ್ತಿದೆ ಎಂದರು. ಹಳಿಯಾಳದಲ್ಲಿ ಕಬ್ಬು ಮುಖ್ಯ ಬೆಳೆಯಾಗಿದ್ದು ರೈತರಿಗೆ ನೀರು ಸಾಲುತ್ತಿಲ್ಲ. ಜಮೀನಿನಲ್ಲಿ ಐದಾರು ಬೋರ್ವೆಲ್ ಕೊರೆದರೂ ನೀರು ಸಿಗುತ್ತಿಲ್ಲ. ಇರುವ ಬೋರ್ವೆಲ್ಗಳಲ್ಲಿ ಜನರಿಗೆ ತಿಂಗಳಲ್ಲಿಯೇ ನೀರು ಬತ್ತಿ ಹೋಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದು, ಶೀಘ್ರದಲ್ಲೇ ಹಳಿಯಾಳದ ರೈತರೊಂದಿಗೆ ಚರ್ಚಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ನಾಗೇಂದ್ರ ಜಿಯೋಜಿ ಮಾತನಾಡಿ, ಜನಪ್ರತಿನಿಧಿಗಳು 2018ರ ಚುನಾವಣೆಯಲ್ಲಿ ಈ ಯೋಜನೆಯ ಹೆಸರಿನಿಂದ ಮತಗಿಟ್ಟಿಸಿಕೊಂಡಿದ್ದಾರೆ. ಆದರೆ ಇದೀಗ ಕಾಮಗಾರಿ ಎಲ್ಲಿ ನಿಂತಿದೆ ಎನ್ನುವ ಬಗ್ಗೆಯೂ ಯಾರೂ ನೋಡಿಲ್ಲ. ಇದರೊಂದಿಗೆ ಹಳಿಯಾಳದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಕೂಡ ಆರಂಭವಾಗಿತ್ತು. ಆದರೆ ಇಂದು ರಾಜಕಾರಣಿಗಳು ಎಲ್ಲಿದ್ದಾರೆಯೇ ಎನ್ನುವ ಪ್ರಶ್ನೆ ಉದ್ಭವವಾಗಿದೆ. ಒಟ್ಟು 220.35 ಕೋಟಿ ರೂಪಾಯಿ ಯೋಜನೆ ಇದಾಗಿತ್ತು. ಇದರಲ್ಲಿ 19 ಬಾಂದಾರು ಹಾಗೂ 46 ಕೆರೆ ತುಂಬಿಸುವ ಕಾಮಗಾರಿ ಇತ್ತು. ಆದರೆ ಒಂದು ಕೆರೆ ಕೂಡ ನೀರು ಕಾಣಲಿಲ್ಲ ಎಂದರು.
ಏನಿಲ್ಲ ಅಂದ್ರೂ ಪ್ರತಿ ದಿವಸ ಅಲ್ಲಿ ಒಂದು 25-30 ಸಾವಿರ ಜನ ಸೇರುವಂತ ಒಂದು 15 ದಿವಸ ನಡೆಯುವಂತ ಜಾತ್ರೆ ಅದು. ಅಲ್ಲಿ ಆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಚಾಲನೆ ಕೊಟ್ಟು ಬಂದಿದ್ದಾರೆ. ಆದ್ರೆ ನಿನ್ನೆ ಚಾಲನೆ ಕೊಟ್ಟು ಬಂದ ಮೇಲೆ ನಿನ್ನೆ ಇದು ಎಲ್ಲ ವಾಲ್ಗಳು ಏನೇನು ಹಾಕಿದಾರಲ್ಲ ಎಲ್ಲ ಸಿಡಿದು ಹೋಗಿ ದೂರ ದೂರ ಹೋಗಿ ಬಿದ್ದಿದ್ದಾವೆ. ಅಷ್ಟು ಕಳಪೆ ಮಟ್ಟದಲ್ಲಿ ಕಾಮಗಾರಿ ಆಗಿದೆ. ಇವತ್ತು ಪ್ರತಿಯೊಂದು ಜನ ಅಲ್ಲಿ ಹಳ್ಳಿಯಲ್ಲಿ ಟ್ಯಾಂಕರ್ನಿಂದ ನೀರು ತಗೊಂಡು ಬಂದು ಈ ಜಾತ್ರೆ ಮಾಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದಕ್ಕೆ ಹೊಣೆ ಯಾರು? ನಮ್ಮ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ಇದು ನಾವೆಲ್ಲ ಪ್ರಶ್ನಿಸುವಂತ ಇವತ್ತು ಸಮಯ ಬಂದಿದೆ. ಅದಕ್ಕಾಗಿ ಇವೆಲ್ಲ ಯೋಜನೆಗಳು ಮುಂದಿನ 8 ದಿವಸಗಳಲ್ಲಿ ಜಿಲ್ಲಾಧಿಕಾರಿಗಳು ಒಂದು ಉನ್ನತ ಮಟ್ಟದ ಸಭೆ ಕರೀಬೇಕು. ಆ ಸಭೆಯಲ್ಲಿ ಇವೆಲ್ಲ ಕಾಮಗಾರಿಗಳ ಪ್ರಗತಿ ಪರಿಶೀಲನೆ ಆಗಬೇಕು. ಮತ್ತು ಯಾರ್ಯಾರು ಲೋಪ ಮಾಡಿದ್ದಾರೆ, ಕಾಂಟ್ರಾಕ್ಟರ್ ಕಡೆಯಿಂದ ಲೋಪ ಆಗಿದ್ರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಅವ್ರಿಗೆ ಅಂದ್ರೆ ನಮ್ಮ ತಟ್ಟಿ ಹಳ್ಳ ಅಂತ ಇದೆ, ಆ ಹಳ್ಳಕ್ಕೆ ಒಂದು ಅಲ್ಲಲ್ಲಿ ಬಾಂದಾರಗಳಿದಾವೆ, 19 ಬಾಂದಾರ ಇದಾವೆ. ಆ ನೆರೆ ಇದು ನೀರು ಆ ಎಲ್ಲ ತಟ್ಟಿ ಹಳ್ಳದಲ್ಲಿ ಹರಿಯೋದ್ರಿಂದ ಎಲ್ಲ ಬಾಂದಾರಗಳು ತುಂಬ್ತವೆ. ಅದರ ಜೊತೆ 46 ಹಳ್ಳಿಗಳ ಕೆರೆಗಳು ತುಂಬ್ತವೆ. ಇದರಿಂದ 15,000 ಹೆಕ್ಟೇರ್ ಇದು 15,000 ಎಕರೆ ಜಮೀನು ಡೈರೆಕ್ಟ್ ಆಗಿ ನೀರಾವರಿ ಆಗ್ತದೆ.
ಹಳಿಯಾಳ ತಾಲೂಕಿನ ಏನು ಕಾಳಿ ನದಿಯಿಂದ ಕೆರೆ ತುಂಬಿಸುವ ಏನೋ ಒಂದು ಯೋಜನೆ ಇದೆ, ಅದು 2000.
18ರಲ್ಲಿ ಅದಕ್ಕೆ ವರ್ಕ್ ಆರ್ಡರ್ ಸಿಕ್ಕಿತ್ತು, 6-12-2018ರಲ್ಲಿ. ಅದು ಬಹಳಷ್ಟು ಹಿರಿಯರ ಬೇಡಿಕೆ ಹಳಿಯಾಳ ತಾಲೂಕಿನಲ್ಲಿ ಇದ್ರು. ಅವರೆಲ್ಲ ವಯಸ್ಸಾಗಿ ಮನೆಯಲ್ಲಿ ಕೂತಿದ್ದಾರೆ. ಆದರೂ ಇನ್ನೂ ಕೂಡ ನೀರಾವರಿ ಆ ಒಂದು 20 ವರ್ಷ ಕಾಲ ಹಿಂದಿನ ಒಂದು ಏನು ನೀರಾವರಿ ಏನು ಬೇಡಿಕೆ ಇತ್ತು, ಅದು 2018ರಲ್ಲಿ ಸರ್ಕಾರ ಅದಕ್ಕೆ ವರ್ಕ್ ಆರ್ಡರ್ ಕೊಡ್ತದೆ. ಆಕ್ಚುಲಿ ಮುಕ್ತಾಯ ಆಗೋದು 5/8/2019ರಂದು ಮುಕ್ತಾಯ ಆಗಬೇಕಾಗಿತ್ತು. ಆದರೆ ಇವತ್ತು 2026, ಈವರೆಗೂ ಕೂಡ ಯಾವುದೇ ಅದು ಒಂದು ಕಾಮಗಾರಿ ಅದು ಪೂರ್ಣಗೊಂಡಿಲ್ಲ. ಹಳಿಯಾಳದಲ್ಲಿ ಮೊದಲು ತನ್ನ ಮುಖ್ಯ ಬೆಳೆ ಕಬ್ಬಂತಿದೆ. ಆ ಕಬ್ಬಿಗೆ ನೀರು ಸಾಕಾಗ್ತಾ ಇಲ್ಲ. ಬರೀ ಒಂದು 20ರಿಂದ 25 ಟನ್ ಇಳುವರಿ ಬರ್ತಾ ಇದೆ ರೈತನಿಗೆ. ಇದು ಜನವರಿಯಲ್ಲಿ ಸಂಪೂರ್ಣ ಬೋರ್ವೆಲ್ಗಳು ಬಂದಾಗಿ ಹೋಗ್ತಾ ಇದೆ. ಮತ್ತು ಏನೋ ಅದು ಇದು ನಿಧಿ ಸಿಗ್ತದಂತ ಹೇಳಿ ಯಾವ ರೀತಿ ಈ ಒಂದು ನಿಧಿ ಇದೇನು ಹುಡುಕ್ತಾರಲ್ಲ, ಅದೇ ರೀತಿಯಲ್ಲಿ ರೈತ ತನ್ನ ಜಮೀನಿನಲ್ಲಿ ಎಲ್ಲಿ ನೀರು ಸಿಗ್ತದೆ ಅನ್ನುವಂಥ ಒಂದು ಇದರಿಂದ ಆಶೆಯಿಂದ ಅಲ್ಲಲ್ಲಿ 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 ಬೋರ್ ಹೊಡಿತಾ ಇದ್ದಾನೆ. ಈ ಬೋರ್ವೆಲ್ ಡಿಗ್ ಒಂದೊಂದು ರೈತ ಐದೈದು ಆರಾರು ಬೋರ್ ಡಿಗ್ ಮಾಡ್ತಾರೆ, ಎಲ್ಲಿಯೂ ನೀರು ಸಿಗ್ತಾ ಇಲ್ಲ. ಹಾಗಾಗಿ ರೈತ ಒಂದು ಕಡೆ ಇಳುವರಿಯಲ್ಲಿ ಕಡಿಮೆ ಬಂದು ಆರ್ಥಿಕವಾಗಿ ದಿವಾಳಿ ಆಗ್ತಾ ಇದ್ದಾನೆ. ಈ ರೀತಿ ನಮ್ಮ ಈ ನೀರಾವರಿ ಇದಿದೆ. ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು 8 ದಿವಸದ ಗಡುವು ಕೊಟ್ಟು ಬಂದಿದ್ದೀವಿ. ನೀವು ಉನ್ನತ ಮಟ್ಟದ ಸಭೆ ಮಾಡಬೇಕು. ಸಭೆ ಮಾಡಿ ನೀವು ಹಳಿಯಾಳದ ರೈತರ ಸಮಕ್ಷಮದಲ್ಲಿ ಸಭೆ ಮಾಡಿ ನಮಗೆ ಏನಿದೆ ಇದ್ರದ ನೀವು ನಮ್ಗೆ ಹೇಳಬೇಕಂತ ಈಗಾಗಲೇ ಗಡುವು ಕೊಟ್ಟು ನಾವು ಅವ್ರಿಗೆ ಮನವಿ ಕೊಟ್ಟು ಬಂದಿದ್ದೇವೆ. 8 ದಿವಸ ಬಿಟ್ಟು ಅವ್ರು ಏನಾದರೂ ನಮಗೆ ಇದು ಮಾಡಲಿಲ್ಲ ಅಂದ್ರೆ ಬಹಳ ಉಗ್ರ ಪ್ರಮಾಣದ ಹಳಿಯಾಳದ ಇತಿಹಾಸದಲ್ಲಿ ಈವರೆಗೆ ಆಗಿರಲಿಲ್ಲ.
ಅಶೋಕ್ ಮೇಟಿ, ಮಹೇಶ್, ಸುರೇಶ್, ಶಿವಣ್ಣ, ಪುಂಡಲೀಕ ಶಿಂದೆ ಹಾಗೂ ಇತರರು ಇದ್ದರು. Canara Plus News, Karwar.